ಅದನ್ನ ನುಡದಂತೆ ನಡೀತಕ್ಕಂಥ ಪ್ರಯತ್ನವನ್ನು ಕೂಡ ಮಾಡ್ತಾರೆ ನುಡಿದಂತೆ ನಡೆದ್ರು ಆಮೇಲೆ ಏನ್ ನಡೆದಂತೆ ನುಡಿದ್ರು ಏನ್ ನುಡಿದ್ರು ಅದರಂತೆ ನಡೆದ್ರು ಏನ್ ನಡೆದ್ರು ಅದರಂತೆ ನುಡಿದ್ರು ಹಾಗಾಗಿ ಬಸವಣ್ಣವರು ಯಾರು ಬಿಡಿಮ್ಮ ನೀನು ವಯಸ್ಸಾಗಿದೆ ಮಿಲ್ಕ್ ಬಾ

ಅದು ಎಲ್ಲ ಕಡೆ ಪ್ರಯಾಣ ಮಾಡ್ತದೆ ಆಮೇಲೆ ಅದರಿಂದ ಏನಪ್ಪಾ ಈ ವಚನಗಳ ಸಾಹಿತ್ಯ ಇದೆಯಲ್ಲ ವಚನ ಸಾಹಿತ್ಯದ ಪರಿಚಯ ಆಗ್ತದೆ ಎಲ್ಲ ಕಡೆ ಬಸವಣ್ಣವರ ವಿಚಾರಗಳು ಪರಿಚಯ ಆಗ್ತದೆ ಬಸವಣ್ಣವ್ರ ಅವ್ರಿಗೋಸ್ಕರ ಬದುಕಿರ್ಲಿಲ್ಲ ಈ ಸಮಾಜಕ್ಕೋಸ್ಕರ ಬದುಕಿದ್ರು ಸಮಾಜದ ಬದಲಾವಣೆಗೋಸ್ಕರ ಪ್ರಯತ್ನವನ್ನು ಮಾಡಿದ್ರು ಅವರು ಬದುಕಿರೋವರೆಗೂ ಕೂಡ ಈ ಪ್ರಯತ್ನ ಮುಂದುವರಿಸಿದ್ರು ಆದರೆ ನಾನು ಅದ್ರ ಬಗ್ಗೆ ಬುದ್ಧಿ ಏನಾಯ್ತು ಅಂತ ಹೇಳಕ್ ಹೋಗೋದಿಲ್ಲ ಪ್ರೊಫೆಸರ್ ಹೇಳ್ತೀನಿ ಅನುಭವ ಮಂಟಪ ಇದೆಯಲ್ಲ ಅನುಭವ ಮಂಟಪ ಈ ಪರಿಕಲ್ಪನೆ ಇದೆಯಲ್ಲ ಅವತ್ತೇ ಪ್ರಜಾಪ್ರಭುತ್ವ ಅಕುರ ಆಯಿತು ಬಸವಣ್ಣವ್ರ ಕಾಲದಲ್ಲಿ ಅನುಭವ ಹನ್ನೆರಡನೇ ಶತಮಾನ ಹನ್ನೆರಡನೇ ಶತಮಾನದಲ್ಲೇ ಪ್ರಜಾಪ್ರಭುತ್ವದ ಸ್ಥಾಪನೆ ಆಯಿತು ಆ ಪ್ರಜಾಪ್ರಭುತ್ವದಲ್ಲಿ ಚರ್ಚೆ ಮತ್ತೆ ಅದಕ್ಕೆ ಪರಿಹಾರ ಕಂಡಿಡ್ತಕ್ಕಂಥದ್ದು ನಮ್ಮ ಸಮಸ್ಯೆಗಳಿದ್ದವಲ್ಲ ಆ ಸಮಸ್ಯೆಗಳಿಗೆ ಚರ್ಚೆ ಮಾಡಲು ಚರ್ಚೆ ಮಾಡಿ ಪರಿಹಾರಗಳನ್ನು ಕಂಡು ಅದನ್ನ ಜಾರಿ ಆ ಜಗತ್ತಿನ ಮೊದಲನೇ ಮೊದಲನೇ ಪಾರ್ಲಿಮೆಂಟು ಅಂತ ಇವತ್ತೇನು ನಾವು ಕರಿತೀವಿ ಪಾರ್ಲಿಮೆಂಟ್ ಅಂತ ಕರಿತೀವಿ ಅಸೆಂಬ್ಲಿ ಲೆಜಿಸ್ಲೇಟಿವ್ ಕೌನ್ಸಿಲ್ ಅಂತ ಕರಿತೀವಿ ಅದು ಅವತ್ತೇನೆ ಆಗಿತ್ತು ಅವತ್ತು ಚರ್ಚೆ ಮಾಡಿ ಮತ್ತೆ ಎಲ್ಲ ಧರ್ಮದವರಿಗೆ ಎಲ್ಲ ಜಾತಿಯವರಿಗೆ ಅವಕಾಶ ಇತ್ತು ಅದು ಪಾರ್ಟಿಸಿಪೇಟ್ ಮಾಡಲಿಕ್ಕೆ ಎಲ್ಲ ಧರ್ಮದವರು ಎಲ್ಲ ಜಾತಿಯವರು ಎಲ್ಲ ಜನ ಕೂಡ ಪಾರ್ಟಿಸಿಪೇಟ್ ಮಾಡಿ ಅವರ ಅಭಿಪ್ರಾಯವನ್ನು ಮುಕ್ತವಾಗಿ ಮುಕ್ತವಾಗಿ ವ್ಯಕ್ತ ಮಾಡ್ತಕ್ಕಂಥ ಅವಕಾಶ ಇತ್ತು ಸೊ ಅದನ್ನು ಅನುಭವ ಮಾಡ್ತಕ್ಕಂಥದ್ದು ಅದನ್ನು ಪರಿಚಯ ಮಾಡಿಸ್ತಕ್ಕಂಥದ್ದು ಜನರಿಗೆ ಅದಕ್ಕೆ ನಾನು ಬೀದರ್ನಲ್ಲಿ ಬೋರುಚ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಮಾಡಿ ಅಲ್ಲಿ ಅನುಭವ ಮಂಟಪವನ್ನು ಪಶು ಕಲ್ಯಾಣದಲ್ಲಿ ಅದನ್ನ ಮಾಡಿ ಎಂಥದ್ದು ಪುನರುಜ್ಜೀವನ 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 ಪುನರುತ್ಥಾನ ಇವರು ಸ್ವಾಮೀಜಿ ಹೇಳ್ತಾರೆ ಇವರು ಪುನರುಜ್ಜೀವನ ಅಂತ ಹೇಳ್ತಾರೆ ಮಾಡ್ತಕ್ಕಂಥದನ್ನ ಮಾಡಿದ್ದೆ ಆಮೇಲೆ ಅಷ್ಟರಲ್ಲಿ ನಮ್ಮ ಸರ್ಕಾರ ಹೋಯ್ತು ಈಗ ಇನ್ನೂ ಮುಗ್ದಿಲ್ಲ ಈಗಲೂ ನಾನು ಇರೋರಿಗೆ ಇರೋರ್ ಇರೋರಿಗೆ ಮುಗಿಸ್ತೇನೆ ಇನ್ನೂ ಟೈಮ್ ಇದೆಯಲ್ಲ ಜನ ಮತ್ತೆ ಓಟ್ ಕೊಡ್ತಾರೆ ಬೇರೆ ವಿಚಾರ ಈ ನಾಗರಾಜ್ ಹೇಳೋದು ಕರೆಕ್ಟ್ ಇದೆ ಅದರಿಂದ ನನಗೆ ಸಮಯ ಇಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಇದೆ ಈಗ